Sir, good morning sir.
ಹೇಳ್ರಿ.
ಈಗ
ರೇವ್ ಪಾರ್ಟಿ ಆಗಿದೆ ಅನ್ನುವಂಥದ್ರ ಬಗ್ಗೆ, ಮೈಸೂರಲ್ಲಿ ರೇವ್ ಪಾರ್ಟಿ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಮಗೇನಾದ್ರು ಮಾಹಿತಿ ಕೊಟ್ರ?
ಮೈಸೂರಿನಲ್ಲಿ
ಸರ್, ಮೈಸೂರಲ್ಲಿ KRS back water ಅಲ್ಲಿ ಒಂದು ಪಾರ್ಟಿ.
ಪೊಲೀಸ್ನವ್ರು ಕ್ರಮ ತಗೋತಾರೆ. ನನ್ನ ರೇವ್ ಪಾರ್ಟಿ ಮಾಡೋದು ಏನು ಅದೆಲ್ಲ ಪೊಲೀಸ್ನವ್ರ ಜವಾಬ್ದಾರಿ. ಪೊಲೀಸ್ನವರು ರೈಡ್ ಮಾಡಿದಾರಂತೆ, ನನಗೆ ಈಗ ಹೇಳಿದ್ರು SP. ಅವರು ಕಾನೂನು ರೀತಿಯ ಕ್ರಮ ತಗೋತಾರೆ.
ಈಗ ದಸರಾಗೆ 3 ದಿನ ಬಾಕಿ ಇದೆ,
ಮೊನ್ನೆ ಕೆಡಿಪಿ ಸಭೆಯಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರಿ ಸರ್, ನೀವು ಸೂಚನೆ ಕೊಟ್ಟಿದ್ರಿ ಸರ್.
ನೀವು ಸೂಚನೆ ಕೊಟ್ಟಿದ್ರಿ ಸರ್ ಈ ವಿಚಾರದಲ್ಲಿ.
ಹೌದಪ್ಪ, ಸೂಚನೆ ಕೊಟ್ಟಿದ್ದೀನಿ. ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ರಂತೆ, ರೇವ್ ಪಾರ್ಟಿ. ಸೊ ಅದಕ್ಕೆ ಕಾನೂನು ರೀತಿಯ ಕ್ರಮ ತಗೋತಾರೆ ಪೊಲೀಸ್ನವರು.
ಸರ್, ಈಗ ದಸರಾಗೆ 3 ದಿನ ಬಾಕಿ ಇದೆ ಸರ್, ತಾವು ಮೈಸೂರಲ್ಲೇ ಇದ್ರಿ, ಸೊ ನಿನ್ನೆ ವೀಕ್ಷಣೆಗೂ ಹೋಗ್ಬೇಕು ಅಂತಿದ್ರಿ, ಹೇಗೆ ಸಿದ್ಧತೆ ಆಗಿದೆ ಅಂತ ಹೇಳಿ ಸರ್?
ಸರ್, ಮೈಸೂರು
ಮೈಸೂರು ದಸರಾಗೆ 3 ದಿನ ಮಾತ್ರ ಬಾಕಿ ಇದೆ.
ಈಗ ನಾನು 2ನೇ ತಾರೀಕು ಬರ್ತೀನಿ, ಅವತ್ತೆಲ್ಲ ನೋಡ್ತೀನಿ.
ಸರ್, ಈಗ ಲೋಕಾಯುಕ್ತ ADGP ಅವ್ರ ಮೇಲೆ ಕುಮಾರಸ್ವಾಮಿ ಗಂಭೀರವಾದಂಥ ಒಂದು ಆರೋಪವನ್ನು ಮಾಡಿದ್ರು. ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ, ಹಂದಿಗಳ ಜೊತೆ ಜಗಳ ಆಡೋದು ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ ಬಳಸ್ತಾರೆ.
ಈಗ ನಾನು I do not to comment on that. ಅವರು ADGP ಮೇಲೆ ಅಲ್ಲ, ADGP ADGP ಮೇಲೆ
Lokayukta ADGP
SIT
allegation ಮಾಡಿದ್ದಾರೆ, ಅವರು ಉತ್ತರ ಕೊಟ್ಟಿದ್ದಾರೆ, ಅಷ್ಟೇ ಗೊತ್ತಿರೋದು ನನಗೆ.
ಅಲ್ಲ, ಅಧಿಕಾರಿಗಳನ್ನು ಟೀಕೆ ಮಾಡಕ್ ಹೊರಟ್ರ ಅಂತ ಈಗ ರಾಜಕಾರಣಿಗಳದಾಯ್ತು, ಈಗ ಅಧಿಕಾರಿಗಳ ಮೇಲೂ ಆಗ್ತಾ
ಯಾಕಂದ್ರೆ
ಈಗ ತಪ್ಪು ಮಾಡಿಬಿಟ್ಟಿದ್ದಾರೆ.
ಇದೆ.
ಅಧಿಕಾರಿಗಳ ಮೇಲೆ ಟೀಕೆ ಮಾಡೋದು ಇದೆಯಲ್ಲ, ಯಾಕೆ ಮಾಡ್ತಾರೆ? ಕಾನೂನು ಬಾಹಿರವಾಗಿ ಮಾಡಿದ್ರೆ ಟೀಕೆ.
ಹಂದಿ ಅನ್ನೋ ಪದ ಬಳಸಿರೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಇರಣ್ಣ ಸರ್, ಒಂದ್ ನಿಮಿಷ ಇರಣ್ಣ,
ಕುಮಾರಸ್ವಾಮಿ ಅವ್ರನ್ನ ಹಂದಿ ಅಂತ ಬಳಸಿರೋದು ಎಷ್ಟು ಮಟ್ಟಿಗೆ?
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದ್ದಾರ?
ಅಲ್ಲಲ್ಲ, ಆ ಪದವನ್ನ ಪಿಗ್ ಅಂತ ಇದ್ ಮಾಡಿ ಅಲ್ಲಿ ಬರ್ದಿದ್ದಾರೆ ಸರ್.
ಆ ಪದ ಬರ್ದಿದ್ದಾರೆ, ಬರ್ನಾಡ್ ಶಾ ಹೇಳಿರೋದನ್ನು ಹೇಳಿದ್ದಾರೆ ಅಷ್ಟೇ.
ಅದೇ ಅದನ್ನೇ ಕೋಟ್ ಮಾಡಿ ಹೇಳ್ಯಾರ.
ಅಂದ್ರೆ ಇದು ವಿಚಾರಣೆ
ನಾನು I am not going to comment on that. ಹಂದಿ, ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ ವಾಕ್ಯ
ಸರ್, ಈಗ ಸರ್ ವಿಚಾರಣೆ
ಬರ್ನಾಡ್ ಶಾ ಹೇಳಿ, ನಾನು I do not want to comment on that. ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ ನಾನು.
ಸರ್, ಅಧಿಕೃತವಾಗಿ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆಲ್ಲ ಎಫ್ಐಆರ್ ಆಗಿದೆ ಸರ್ ನಿನ್ನೆ.
ಅಲ್ಲ, ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ವಿಚಾರಣೆ ನಡೆಸ್ತಾ ಇರುವಂತಹ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂಥದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು?
ಯಾವುದು
ಈ ADGP ಮೇಲೆ ಇವರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ, 32 ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅಕ್ರಮ ಮಾಡಿದ್ದಾರೆ ಅನ್ನೋ ಆರೋಪ ಕುಮಾರಸ್ವಾಮಿ ಹೇಳಿದ್ದಾರೆ.
ನಾನು ನಿನ್ನೆ ಹೇಳಿದೆ, ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡಲ್ಲ.
ಅಲ್ಲ, ನಿನ್ನೆ ಬೇರೆ ಇಶ್ಯೂ ಇತ್ತು, ಇವತ್ತು ಬೇರೆ ಇಶ್ಯೂ.
ಈ ಇಶ್ಯೂನೇ ಬೇರೆ, ಅದು ಎರಡು ಒಂದೇ.
ಅಲ್ಲ ಸರ್, ಇಂಥ
ಸರ್, ಸೇಮ್
ಸರ್, ಈಗ
ಅಧಿಕಾರಿಗಳನ್ನ sir sir sir
ಐಪಿಎಸ್ ಅವ್ರ ಮೇಲೆ FIR ಆಗಿದೆ sir.
sir ಈಗ ನಿಮ್ಮ ಮೇಲೆ ಇಡಿ
ಏಯ್
sir
same
ಸರ್, ನಿಮ್ಮ ಮೇಲೆ ಇಡಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಸರ್.
ಯಾಕಂದ್ರೆ ಸಿಬಿಐಗೂ ಸಹ ಕೊಡ್ಲಿಕ್ಕೆ ಹೈಕೋರ್ಟ್ಗೂ ಹೇಳಿದೆ ಸರ್.
ಕಂಪ್ಲೇಂಟ್ ಕೊಟ್ಟರೆ ಕಾನೂನು ಇರ್ತದೆ, ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ. ಈಗ ಯಾರೋ ಇಡಿ ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಆಗತ್ತದು? ಕಾನೂನು ರೀತಿಯ ಕ್ರಮ ತಗೋಬೇಕು. ನಾನು ಈಗ ಕೋರ್ಟ್ನಲ್ಲಿದೆ ಅಲ್ಲ, ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ.
ಲೋಕಾಯುಕ್ತ
ನಾನು I do not want to interfere with that.
Sir, ಈಗ ದೇಸಾಯಿ ಅವ್ರದ್ದು
ಸರ್, ಇನ್ನ
ನಿಮ್ಮ ವಿರುದ್ಧ ದೂರು ಕೊಟ್ಟಂತಹ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಕೂಡ ದೂರಾಗಿದೆ ಸರ್, ಎಫ್ಐಆರ್ ಆಗಿದೆ ಸರ್.
ಇದು ಕೂಡ ಕಮಿಟಿ ನಡೀತಾ ಇದೆ ಸರ್.
ಎಲ್ಲಿ?
ಬೇರೆ ಬೇರೆ ಕಡೆ ಆಗಿದೆ.
ಇದು ನಂಜನಗೂಡಲ್ಲಿ ಸರ್, ನಂಜನಗೂಡಲ್ಲಿ ಆಗಿದೆ ಸರ್, ನಂಜನಗೂಡ ಆಗಿದೆ ಸರ್.
ಚಾಮರಾಜನಗರದಲ್ಲಿ ಸಾಲ ಕೊಡಬೇಕು ಅಂತ, ನಂಜನಗೂಡಲ್ಲಿ ಮಹಿಳೆಗೆ ಹಿಂಸೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.